ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೃತಿಕಾ. ನಾನು ಹಿರಿಯ ಪ್ರಾಥಮಿಕ ಶಾಲೆ ಬೆಳ್ಳಿಪ್ಪಾಡಿಯಲ್ಲಿ 7ನೇ ತರಗತಿ ಓದುತ್ತಿದ್ದೇನೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇವರ ಕುರಿತು ಒಂದೆರಡು ಮಾತನಾಡಲು ಬಯಸುತ್ತೇನೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ರಾಷ್ಟ್ರದ ಅತ್ಯಂತ ಜನಪ್ರಿಯ ನಾಯಕ. ಸುಭಾಷ್ ಚಂದ್ರ ನೇತಾಜಿ ಎಂಬ ಹೆಸರಿನಿಂದ ಪ್ರಸಿದ್ಧರಾಗಿದ್ದಾರೆ. ರಾಜಕೀಯ ಮತ್ತು ರಾಷ್ಟ್ರದ ಕಲ್ಯಾಣಕ್ಕೆ ಅವರು ನೀಡಿದ ಕೊಡುಗೆಯಿಂದಾಗಿ ಎಲ್ಲ ಜನರು ಅವರನ್ನು ಈ ಹೆಸರಿನಿಂದ ಕರೆಯುತ್ತಾರೆ. ತಾಯ್ನಾಡಿಗಾಗಿ ಪ್ರಾಣತ್ಯಾಗ ಮಾಡಿ ಎಲ್ಲರಿಗೂ ಪಾಠ ಕಲಿಸಿದರು. ಅವರು 23ನೇ ಜನವರಿ 1897ರಲ್ಲಿ ಜನಿಸಿದರು. ಅವರ ಜನ್ಮ ಕಟ್ಕನಲ್ಲಿ. ಅವರ ತಂದೆ ವಕೀಲರಾಗಿದ್ದರು. ಅವರು ತಮ್ಮ ಬಾಲ್ಯದಿಂದಲೂ ಭವಿಷ್ಯದ ಶ್ರೇಷ್ಠ ವ್ಯಕ್ತಿಯ ಸಂಕೇತವಾಗಿದ್ದರು. ಅವರು ಕಟಕ್ನಿಂದ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಭಾರತದ ಎಲ್ಲ ಜನರಿಗೆ ಅವರು ಸ್ಫೂರ್ತಿಯಾಗಿದ್ದಾರೆ. ಪ್ರತಿಯೊಬ್ಬ ಯುವಕನು ಈ ಮಹಾನ್ ನಾಯಕನಿಂದ ಪ್ರೇರಣೆ ಪಡೆಯಬೇಕು. ಓದು ಮುಗಿದ ನಂತರ ಅವರು ಇಂಗ್ಲೆಂಡಿಗೆ ಹೋದರು. ಅವರು ಇಂಗ್ಲೆಂಡಿಗೆ ಹೋದ ಕಾರಣವೇನೆಂದರೆ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಪ್ರವಾಸದ ಪದವಿಯನ್ನು ಪಡೆಯಲು ಬಯಸಿದ್ದರು. ಅವರು ತುಂಬಾ ದೃಢನಿಶ್ಚಯ ಮತ್ತು ವಿವೇಕಯುತರಾಗಿದ್ದರು. ಅವರು ICS ಪರೀಕ್ಷೆಯಲ್ಲಿ ಗೆದ್ದರು. ಆದರೆ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಲು ಬಯಸಿದ್ದರು. ಆದ್ದರಿಂದ ಆ ಹುದ್ದೆಗೆ ರಾಜೀನಾಮೆ ನೀಡಿದರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶ ಸೇವೆ ಮಾಡಲು ಬಯಸಿದ್ದ ಕಾಂಗ್ರೆಸ್ ಚಳುವಳಿಯಲ್ಲಿದ್ದರು. ಅವರು 1939ರಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾದರು. ಅವರು ಹಿಟ್ಲರ್ ಅವರಿಗೆ 2 ವರ್ಷ ಕಾಲ ಮಿಲಿಟರಿ ತರಬೇತಿ ನಂತರ ಭಾರತದ ಉತ್ತಮ ಜನರಲ್ ಆದರು. ಅವರು ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಬಯಸಿದ್ದರು. ಅವರು ಅಸ್ಸಾಂ ಮೇಲೆ ದಾಳಿ ನಡೆಸಿ ಅನಂತರ ಜಪಾನಿಗೆ ಹೋದರು. ಮೊದಲ ಬಾರಿ ಅಸ್ಸಾಂ ಮೇಲೆ ದಾಳಿ ನಡೆಸಿದಾಗ ಯಶಸ್ಸನ್ನು ಗಳಿಸಿದರು. ಅವರು ಜಪಾನಿಗೆ ಹಿಂತಿರುಗುವಾಗ ವಿಮಾನ ಅಪಘಾತಕ್ಕೀಡಾಗಿ ನಿಧನರಾದರು. ಇಲ್ಲಿಗೆ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ನೀಡುತ್ತಿದ್ದೇನೆ. ಧನ್ಯವಾದಗಳು.